ನಮಗ್ ತೊಂದರೆ, ನಿಮ್ಮಿಂದ ನಮ್ಮ ಮಗಳಿಂದ ನಾನು ತೊಂದರೆ ಅಂತ ನಿಮ್ಗೆ ಏನಾದ್ರು ಹೇಳ್ಕೊಂಡು ಭಿಕ್ಷೆ ಎತ್ಕೊಂಡು ಫಂಡ್ ರೈಸ್ ಮಾಡ್ತಾ ಇದೀವ ನಾವು. ಸೊಸೆನ ಮಗಳಂತ ನೋಡೋದಕ್ಕೆ ವರ್ಲ್ಡಲ್ಲಿ ನಾನು ಎಲ್ಲೂ ನೋಡಿಲ್ಲ. ಅವಳು ಯಾವ ಲೆವೆಲಲ್ಲಿದ್ರು ಅಷ್ಟೇ, ಯಾವ ಸ್ಟೇಜಲ್ಲಿದ್ರು ಸರಿ, ಅವಳು ಬೈಕರ್ ಆಗೇ ಇರ್ತಾಳೆ.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಜನ ಪರ್ಸ್ನಲ್ ಮೆಸೇಜ್ ಹಾಕ್ತೀರಾ, ಕಮೆಂಟಲ್ಲಿ ಹಾಕ್ತೀರಾ, ನನ್ನಿಂದ ನಮ್ಮ ಅಪ್ಪ ಅಮ್ಮಂಗೆ ತುಂಬ ತೊಂದರೆ ಆಗ್ತಿದೆ, ನಿನ್ನಿಂದ ನಿಮ್ಮ ಅಪ್ಪ ಅಮ್ಮ ಇಷ್ಟೊಂದು ಅನುಭವಿಸ್ತಾ ಇದ್ದಾರೆ ಅಂತೆಲ್ಲ ಮೆಸೇಜ್ ಹಾಕ್ತೀರಾ. ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಆಕ್ಸಿಡೆಂಟು ನಾನು ಬೇಕು ಬೇಕು ಅಂತ ಮಾಡ್ಕೊಂಡ, ಬೇಕು ಬೇಕು ಅಂತ ನಾನು ಹೋಗಿ ಗುದ್ದಿದ್ನ, ಯಾಕೆ ಈ ಥರ ನೆಗೆಟಿವ್ ಕಮೆಂಟ್ಗಳು ಹಾಕ್ತೀರಾ? ನಿಜವಾಗ್ಲೂ ಮನ್ಸಿಗೆ ಬೇಜಾರಾಗುತ್ತೆ. ನನ್ಗೆ ಅರ್ಥ ಆಗುತ್ತೆ ನನ್ನಿಂದ ನಮ್ಮ ಅಪ್ಪ ಅಮ್ಮಂಗೆ ತೊಂದರೆ ಇದೆ ಅಂತ ನನಗೆ ಗೊತ್ತಿದೆ. ಬಟ್ ಇವಾಗ ಅವ್ರು ಬಿಟ್ಟರೆ ನನ್ನನ್ನು ಯಾರು ನೋಡ್ಕೊತಾರೆ? ಯಾರು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಲ್ವಾ? ಅವರಿಬ್ಬರೇ ತಾನೇ ನೋಡ್ಕೋಬೇಕು. ಅವ್ರಿಗೆ ಹುಷಾರಿಲ್ದೇ ಇರಬೇಕಾದ್ರೆ ಆ್ಯಸ್ ಎ ನಾವು ಮಕ್ಕಳಾಗೆ ನಾವು ನೋಡ್ಕೊತೀವಿ, ಮಕ್ಕಳು ಹುಷಾರು ತಪ್ಪಿದಾಗ ಅಪ್ಪ ಅಮ್ಮ ತಾನೇ ನೋಡ್ಕೋಬೇಕು. ಆ ಥರ ಕಮೆಂಟ್ ಹಾಕಬೇಡಿ ಅಲ್ಲ, ಮನ್ಸಿಗೆ ನೋವಾಗುತ್ತೆ. ಬೇರೆಯವ್ರ ಮನೆಗೆ ಹೋಗಿ ನಾನು ನೋಡ್ಕೊಳ್ಳಿ, ನಮಗೊಂದು ಹೊತ್ತು ಊಟಕ್ಕಿಲ್ಲ, ನಾನು ಹಾಸ್ಪಿಟ್ಲಿಗೆ ಕಾಸಿಲ್ಲ ಅಂತ ನಾನು ಯಾವತ್ತಾದರೂ ಯಾರತ್ತಾದರೂ ಹೇಳ್ಕೊಂಡಿದ್ದೀನ? ನಮ್ಮ ಕಷ್ಟನೂ ಮರ್ತಿ ನನಗೆ ಎಷ್ಟೇ ನೋವಿರ್ಬೋದು, ಅರ್ಥ ಮಾಡ್ಕೊಳ್ಳಿ. ಮೂರು ಮೂರು ಆಪ್ರೇಷನ್ನು ಒಂದೇ ಕಾಲಿಗೆ ಮಾಡಿಸ್ಕೊಂಡು ಸುಧಾರಿಸ್ಕೊತಾ ಇದ್ದೀನಿ. ನಾನು ಮೆಂಟಲಿ ಎಷ್ಟೇ ಸ್ಟ್ರಾಂಗ್ ಇರ್ಬೋದು, ಬಟ್ ಮೇಲ್ನೋಟಕ್ಕೆ ಸ್ಟ್ರಾಂಗ್ ಇರ್ಬೋದು, ಒಳಗೆ ನನಗೆ ಪೇನ್ ಇದೆ. ನಾನು ಅದಪ್ಪ ಅಮ್ಮಂಗೆ ಮಾತ್ರ ಗೊತ್ತಿರುತ್ತೆ ನಾನು ಹೆಂಗೆ ಸಫರ್ ಮಾಡ್ತೀನಿ ರಾತ್ರಿ ಹೊತ್ತು ಅಂತ. ಅದನ್ನ ಆ ಥರ ಎಲ್ಲ ಇದ್ದಾಗ ನಿಮಗೆ ನಾವು ಒಳ್ಳೆ ವಿಚಾರನ ಸ್ಪ್ರೆಡ್ ಮಾಡ್ತಾ ಇರ್ತೀವಿ. ನಮ್ಮ ನೋವೆಲ್ಲ ಮರೆತು ಅದರಲ್ಲಿ ನಾನು ಇನ್ಸ್ಪೈರ್ ಆಗಿ ನನಗೆ ನಾನೇ ಮೋಟಿವೇಶನ್ ಮಾಡಿಕೊಂಡು ಹುಷಾರಾಗಬೇಕು ಅಂತ ಅಷ್ಟೇ ನನ್ನ ತಲೆಯಲ್ಲಿರುತ್ತೆ ಬಿಟ್ಟು ಏನೂ ಇರಲ್ಲ. ಈ ಟೈಮಲ್ಲಿ ನಿಮ್ಮಪ್ಪ ಅಮ್ಮನ ಕಷ್ಟ ಆಗ್ತಿದೆ, ನೀನು ಹೋಗು ಸತ್ತೋಗ್ಬಿಡು, ಎಷ್ಟು ಸತಿ ಹೇಳ್ತೀವಿ ಅಂದರೆ ವಿಚಾರನ ಆ ಥರ ನೆಗೆಟಿವ್ ಸ್ಪ್ರೆಡ್ ಮಾಡಬೇಡಿ, ನೆಗೆಟಿವ್ ಆಗಿ ಮಾತಾಡಬೇಡಿ. ಅದೇ ನಿಮ್ಮ ಅಪ್ಪ ಅಮ್ಮನೋ ತಂಗಿನೋ ಅಕ್ಕನೋ ಈ ಥರ ಏನಾದರೂ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ಅದೇ ಥರ ಮಾತಾಡ್ತಿದ್ರ ನೀವುಗಳು? ಅವ್ರ ಜೊತೆ ನಿಂತ್ಕೋತಿದ್ದೀರಿ ತಾನೆ? ಎಷ್ಟು ಕಷ್ಟ ಬಂದರೂ ಯಾರು ನಿಂತ್ಕೋತೀರಿ ಹೇಳಿ? ಅಪ್ಪ ಅಮ್ಮನೇ ನಿಂತ್ಕೋಬೇಕು ಕೊನೆಗೂ. ಈ ಥರ ಮಾತಾಡಬೇಡಿ. ನಮ್ಮ ಅಪ್ಪ ಅಮ್ಮಂಗೆ ಕಷ್ಟ ಆಗ್ತಿದೆ ಅಂತ ಏನಾದರೂ ನನ್ನ ಹತ್ರ ಹೇಳಿದರೆ, ಹೌದು ನನ್ನ ಕಷ್ಟ, ನಮ್ಮ ಅಪ್ಪ ಅಮ್ಮನಿಗೆ ನಾನು ಕಷ್ಟ ಕೊಡ್ತಿದ್ದೀನಿ ಅಂತ ನನ್ನ ಮೈಂಡ್ ಬೇರೆ ಥರ ಥಿಂಕ್ ಮಾಡಿರೋದು.
ಏ ಅಳ್ಬೇಡ ಬಾಮ್ಮ, ಏನಕ್ಕಮ್ಮ ಅಳ್ತೀಯ?
ಇಲ್ಲಾಂದರೆ ನಾನು ಬೇರೆ ಏನಾದರೂ ಮಾಡ್ಕೊಬಿಡ್ತಿದ್ನೋ ಏನೋ ಗೊತ್ತಿಲ್ಲ.
ಏ
ನಮ್ಮಪ್ಪ ಅಮ್ಮ ಯಾವತ್ತೂ ಅವ್ರ ಕಷ್ಟ ನನ್ನ ಮುಂದೆ ತೋರಿಸ್ಕೊಂಡಿಲ್ಲ, ತೋರಿಸ್ಕೊಳ್ಳೋದು ಇಲ್ಲ. ಈ ಥರ ನೆಗೆಟಿವ್ ಆಗಿ ಮಾತಾಡಬೇಡಿ, ಮನ್ಸಿಗೆ ತುಂಬ ನೋವಾಗುತ್ತೆ. ನಮ್ಮ ಅಪ್ಪ ಅಮ್ಮಂಗೆ ನಾನು ಕಷ್ಟ ಕೊಡ್ತಿಲ್ಲ.
ಅಮ್ಮ,
ಒಂದು ಬ್ಯಾಡ್ ಟೈಮ್ ಅಷ್ಟೇ, ಒಂದು 3 ತಿಂಗಳು ಅಷ್ಟೇ ಹುಷಾರಾಗ್ತೀನಿ.
ಅದ್ಯಾಕ ಹಂಗ್ ಅನ್ಕೋತೀಯ?
ನನಗೆ ನಾನು ಧೈರ್ಯ ತಗೊಂಡು ನಡೆಯೋ ಪ್ರಯತ್ನ ಮಾಡ್ತಿದ್ದೀನಿ. ತೊಂದರೆ ಆಗ್ತಾಯಿದೆ ಅಂತ ಗೊತ್ತು. ಬಾತ್ರೂಮ್ಗೆ ಹೋಗ್ತೀನಿ, ಕಾಲು ನೋವಾದರೂ ಬಾತ್ರೂಮ್ಗೆ ಹೋಗ್ತಾ ಇದ್ದೀನಿ.
ಏ ಏನಮ್ಮ ನೀನ್ ಎಲ್ಲಾರ ಹತ್ರ ಹತ್ಕೊಂಡು ಕೊಡಮೇಲೆ ಫೋನ್ ಕೊಡಮ್ಮ, ತಿರುಗ್ಸಮ್ಮ ಫೋನು, ತಿರುಗ್ಸಮ್ಮ
ಯಾವಾಗಲೂ ಆ ಥರ ಮಾತಾಡ್ತಾರೆ, ತುಂಬ ಬೇಜಾರಾಗುತ್ತೆ ಮನ್ಸಿಗೆ.
ತಿರುಗ್ಸಮ್ಮ, ಒಂದ್ ನಿಮಿಷ
ಬೈಕ್ ರೈಡ್ ಮಾಡಬೇಡಿ, ಬೈಕ್ ರೈಡ್ ಯಾಕೆ ಬೈಕ್ ರೈಡ್ ಮಾಡಬಾರ್ದು? ಅದನ್ನು ಮೋಟಿವೇಶನ್ ಆಗಿ ತಗೋಬೇಕು, ಅದನ್ನು ಸ್ಟ್ರಾಂಗ್ ಆಗಿ ತಗೋಬೇಕು. ನಾನು ಓಡಿಸಲ್ಲ ಅಂತ ಹೇಳಿದ್ದೀನ, ಇಲ್ಲ ಡಾಕ್ಟರ್ ನನಗೆ ಓಡಿಸ್ಬೇಡಿ ಅಂತ ಹೇಳಿದಾರ? ಓಡಿಸೇ ಓಡಿಸ್ತೀನಿ. ನಾನು ಬದುಕಿದ್ರು ನಾನು ಸತ್ರು ನಾನು ಭೀಮನ್ ಜೊತೆನೆ. ಇವತ್ತು ನಾನು ಅವನಿಂದ ನಾನು ಬದುಕು ಬಂದಿರೋದು. ನನಗಿಂತ ಜಾಸ್ತಿ ಇಂಪ್ಯಾಕ್ಟ್ ನನ್ನ ಬೈಕಿಗಾಗಿದೆ, ಎಲ್ಲ ಹೋಗಿದೆ. ಅವನನ್ನು ರೆಡಿ ಮಾಡಿಸ್ತಾ ಇದ್ದೀವಿ ನಾವು.
ತಿರುಗ್ಸಿ ಫೋನು,
ನಾನು ಒಂದ್ಸತಿ ಬಿದ್ದುಬಿಟ್ಟು ಬಂದ್ಬಿಟ್ಟೆ ಅಂದರೆ ಮತ್ತೆ ಆ ಜಾಗಕ್ಕೆ ಹೋಗಲ್ಲ ಅಂತ ಮಾಡಬಾರ್ದು. ಅದನ್ನೇ ಚಾಲೆಂಜಾಗಿ ತೊಗೊಳ್ಬೇಕು ಲೈಫಲ್ಲಿ. ನಾನು ಬೈಕ್ ರೈಡ್ ಮಾಡೋದು ನಿಲ್ಲಿಸಲ್ಲ. ನಮಗೆ ಕಾರ್ ತೊಗೊಳ್ಳೋ ಶಕ್ತಿ ಇಲ್ಲ. ನಮಗೇನಿದೆ ನಾವು ಅದ್ರಲ್ಲಿ ತುಂಬ ಖುಷಿಯಾಗಿದ್ದೀವಿ. ದಯವಿಟ್ಟು ನೆಗೆಟಿವ್ ಸ್ಪ್ರೆಡ್ ಮಾಡಬೇಡಿ, ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಸ್ಪೆಷಲಿ ನಮ್ಮ ಅಪ್ಪ ಅಮ್ಮನ ವಿಷಯದಲ್ಲಿ ನಂಗೆ ತುಂಬ ಹರ್ಟ್ ಆಗುತ್ತೆ. ಮಾತಾಡಬೇಡಿ, ನಿಮ್ಮ ಕೈಲಾದರೆ ನನ್ನನ್ನು ಆಶೀರ್ವಾದ ಮಾಡಿ, ಬೇಗ ಹುಷಾರಾಗು ಅಂತ. ಅದನ್ನು ಬಿಟ್ಟು ಬೇರೆ ಥರ ಮಾತಾಡಬೇಡಿ. ನಮ್ಮ ಅಪ್ಪ ಅಮ್ಮಂಗೆ ಕಷ್ಟ ಕೊಡ್ತಿಲ್ಲ ನಾನು.
ಈ ಕಡೆ ತಿರುಗಿಸು ಫೋನು.
ಮ್ಯಾಟರ್ ಆಫ್ ಟೈಮ್ ನಾನು ಹುಷಾರಾಗ್ತೀನಿ.
ಯಾವ ಥರ ಆಗ್ಬಿಟ್ಟಿದ್ದಾರೆ ಅಂದರೆ ಮೇಲ್ ಮಾಡೋದು, ಪರ್ಸ್ನಲ್ ಆಗಿ ಮೆಸೇಜ್ ಮಾಡೋದು, ನಿಮ್ಮ ಪೇರೆಂಟ್ಸ್ ಕೇಳಬೇಡ, ನಿನ್ನಿಂದ ಪೇರೆಂಟ್ಸಿಗೆ ತೊಂದರೆ. ನಾನು ನಿಮ್ಮ ಮನೆಗೆ ಏನಾದರೂ ದುಡ್ಡು ಕೇಳಕ್ಕೆ ಬಂದಿದ್ದೀನಾ? ಇಲ್ಲ ಅಂದರೆ ನನ್ನ ಕೈಲಿ ಆಗ್ತಿಲ್ಲ, ನನ್ನ ಮಗುನ ನೀವು ದತ್ತು ತಗೊಳ್ಳಿ ಅಂತ ಹೇಳಿದ್ದೀನಾ? ಇಲ್ಲ ಅಂತ ಹೇಳಿದ್ರೆ ನಾವು ಅಪ್ಪ ಅಮ್ಮ ಆಗಿ ಅಯ್ಯೋ ನನಗೆ ಸಾಕಕ್ಕೆ ಯೋಗ್ಯತೆಯೇ ಇಲ್ಲ, ಎಲ್ಲಾರ ಮಠಕ್ಕೆ ಬಿಟ್ಬಿಡ್ತೀನಿ, ಆಶ್ರಮಕ್ಕೆ ಬಿಟ್ಬಿಡ್ತೀನಿ, ಬೀದಿಗೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ನ? ಯಾಕೆ ನೀವೆಲ್ಲ ಈ ರೀತಿ ನೀವು ಹೇಳ್ತೀರಾ? ನಮ್ಮಲ್ಲಿ ಎರಡು ಹೆಣ್ಮಕ್ಳಿದೆ, ಮೇಲ್ ಬೇರೆ ಮಾಡ್ತೀರಾ ಸ್ಪೆಷಲ್ ಆಗಿ. ದಯವಿಟ್ಟು ಕೇಳ್ತಾ ಇದ್ದೀನಿ, ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದನೂ ಬೇಡ, ನೀವು ವಿಡಿಯೋನೇ ನೋಡಬೇಡಿ. ನನ್ನ ಮಕ್ಕಳಿಗೆ ಡಿಮೋಟಿವೇಟ್ ಆಗುತ್ತೆ ಅನ್ನೋದಿದ್ರೆ ದಯವಿಟ್ಟು ವಿಡಿಯೋಗಳನ್ನ ನೋಡಬೇಡಿ. ಒಂಥರ ಮಾನಸಿಕವಾಗಿ ಹಿಂಸೆ ಕೊಡ್ಬೇಡಿ. ಅವಳು ದೈಹಿಕವಾಗಿ ತುಂಬ ಸಫರ್ ಮಾಡ್ತಿದ್ದಾಳೆ. ಪೇರೆಂಟ್ಸ್ ಆಗಿ ನಮ್ಗೇನ್ರಿ, ನಾವೇನು ಹಿಟ್ಟಿರೋ ಗಂಟನ್ನ ನಾನು ಯಾರು ಪರರಿಗೆ ಯಾಕ್ರಿ ಕೊಡಬೇಕು? ನನ್ನ ಮಗುಗೆ ನಾವು ಮಾಡ್ತೀವಿ ಬಿಡ್ರಿ, ಸಾಲ ಆಗಿರಲಿ, ಇನ್ಸೂರೆನ್ಸ್ ಇದೆ, ನೀವ್ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋತಾ ಇದ್ದೀರಾ? ನನ್ನ ಮಗಳಿಗೆ ಒಂದು ಗುರಿ ಇದೆ, ಬೈಕ್ ಓಡಿಸ್ಬೇಕಂತ ನಾನು ಅದನ್ನೇ ಮಾಡಿಸೋದು. ಕೂರಿಸ್ಬಿಟ್ಟು ಆಫೀಸಲ್ಲಿ ಕೆಲ್ಸಕ್ಕೆ ಕಳ್ಸಲ್ಲ ಅವಳನ್ನ ನಾನು, ಅಷ್ಟೇ. ಅವಳ್ದೇನಿದೆ, ಅವಳು ಏನು ಕೆಲಸ ಮಾಡಬೇಕು ಅದನ್ನೇ ಮಾಡಿಸ್ತೀವಿ ನಾವು. ಮತ್ತೆ ಬಿದ್ದೋದ್ಲು ಅಂದ್ಬಿಟ್ಟು ನಾವು ಎಬ್ಬಿಸ್ಬಿಟ್ಟು ಪ್ರಯತ್ನ ಮಾಡಿ ಮತ್ತೆ ಆ ಗುರಿನ ದಾಟು ಅಂತ ಹೇಳ್ತೀವಿ ಹೊರ್ತು ಅಯ್ಯೋ ನೀನು ಬಿದ್ದೋದೆ ಇಲ್ಲಿಂದ ನೋವಾಯ್ತು ಅಂತ. ಬೈಕಲ್ಲೇ ಆಕ್ಸಿಡೆಂಟ್ ಆಗ್ಬೇಕಾ? ಯಾವ್ದ್ರಲ್ಲಾದ್ರೂ ಇಲ್ಲ ಯಾರೋ ಒಂದು ಗುದ್ದು ಹೋಗ್ಬಿಡ್ಬೋದಾಗಿತ್ತಲ್ಲ ನಿಮ್ಮ ಮಕ್ಕಳನ್ನೇ. ಅವಾಗ ನೀವು ನಿಮ್ಮ ಮಕ್ಕಳನ್ನ ಹಿಂಗೆ ಬೀದಿಗೆ ಬಿಟ್ಬಿಡ್ತೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ವಿಡಿಯೋದಲ್ಲಿ ಕಮೆಂಟ್ ಮಾಡೋದು, ಪರ್ಸ್ನಲ್ ಆಗಿ ಕಮೆಂಟ್ ಮಾಡೋದು, ನಿಮ್ಮ ಪೇರೆಂಟ್ಸ್ ಕೇಳಬೇಡಿ ಅನ್ನೋದು, ಮೇಲ್ ಮಾಡೋದು ಮಾಡಬೇಡಿ. ನಮ್ಮ ಪೇರೆಂಟ್ಸ್ಗೆ ಹರ್ಟ್ ಆಗಿಲ್ಲ, ಯಾವ ರೀತಿನೂ ತೊಂದರೆ ಆಗಿಲ್ಲ. ನನ್ನ ಮಗಳು, ನಾವು ಹೆತ್ತಿರೋರು, ನಾವು ಸೇವೆ ಮಾಡ್ತೀವಿ. ಯಾಕೆ ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ಅಕ್ಕ ಸೇವೆ ಮಾಡ್ತಾ ಇಲ್ವಾ? ಬಿಟ್ಬಿಟ್ಟಿದೀವಾ? ಬೀದಿಗೆ ಹಾಕ್ಬಿಟ್ಟಿದೀವಾ? ಇಲ್ಲ ತಾನೇ. ಯಾಕೆ ಈ ಥರ ಎಲ್ಲ ಹಿಂಸೆ ಕೊಡ್ತೀರಾ ಮಾನಸಿಕವಾಗಿ ಹೇಳಿ?
ಅಲ್ಲ, ನನ್ನಿಂದ
ನಾವೇ ಅಷ್ಟು ಚೆನ್ನಾಗಿ, ನಿನ್ನಿಂದ ನಮಗೆ ತೊಂದರೆ, ನಿಮ್ಮಿಂದ ನಮ್ಮ ಮಗಳಿಂದ ನಾನು ತೊಂದರೆ ಅಂತ ನಿಮ್ಗೆ ಏನಾದ್ರು ಹೇಳ್ಕೊಂಡು ಭಿಕ್ಷೆ ಎತ್ಕೊಂಡು ಫಂಡ್ ರೈಸ್ ಮಾಡ್ತಾ ಇದೀವ ನಾವು? ಇಲ್ಲ ತಾನೇ. ಕಷ್ಟನ ಸುಖನ ನಾವು ಮಾಡ್ತೀವಿ, ಪರವಾಗಿಲ್ಲ, ನನ್ನ ಮಗಳಿಗೋಸ್ಕರ ಮಾಡ್ದೆ, ಪಕ್ಕದ ಮನೆಯವ್ರಿಗೆ ಮಾಡ್ತೀವಾ?
ಯಾರಿಗೂ ಮಾಡಲ್ಲ. ನಾವು ಪ್ರಾಣಿಗಳಿಗೆ ಸಹಾಯ ಮಾಡ್ತೀವಿ, ನನ್ನ ಮಗಳಿಗೂ ಮಾಡ್ತಾ ಇದ್ದೀವಿ. ಮೂಕ ಪ್ರಾಣಿಗಳು ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ನನ್ನ ಮಗಳು ಮಾಡಿದ್ರೆ ಬಿದ್ದಿದ್ದಾಳೆ, ನಾವು ಸರಿ ಮಾಡ್ಕೊಡ್ತೀವಿ. ಏನು ಲೈಫ್ ಟೈಮ್ ಅವಳೇನು ಇದಾಗ್ಬಿಡ್ತಾ ಇದ್ದಾಳೆ, ಕೈಕಾಲು ಮುರ್ಕೊಂಡು ಮೂಲೆ ಕೂತ್ಕೊಂಡಿದ್ದಾಳ. ಅವಳು ಯಾವ ಲೆವೆಲಲ್ಲಿದ್ರು ಅಷ್ಟೇ, ಯಾವ ಸ್ಟೇಜಲ್ಲಿದ್ರು ಸರಿ, ಅವಳು ಬೈಕರ್ ಆಗೇ ಇರ್ತಾಳೆ, ಇನ್ಫ್ಲೂಯೆನ್ಸ್ ಆಗೇ ಇರ್ತಾಳೆ. ಅವಳ ಕೆಲಸ ಅವಳು ಮಾಡೇ ಮಾಡ್ತಾಳೆ. ಗಿವ್ ಅಪ್ ಅಂತೂ ನಾವು ಮಾಡಕ್ಕೆ ಬಿಡೋದಿಲ್ಲ. ಅವಳ ಚಾಲೆಂಜ್ಗಳಿದೆ ಲೈಫಲ್ಲಿ, ತಗೊಳ್ಳಿ ಬಿಡಿ, ಬೈಕರ್ ಆಗಲಿ, ಏನು ತಪ್ಪಿದೆ? ತಪ್ಪೇನೂ ಇಲ್ಲ. ಬಿದ್ದರೆ ಆ ಜಾಗ ಬಿದ್ದೋಯ್ತು, ಹೆಂಗ್ ಬಿದ್ದೆ ಅಂತ ನಾವೇ ತಿರುಗಿ ನೋಡ್ತೀವಿ ತಾನೆ. ಒಂದ್ಸಲ ಎಡು ಬಿದ್ದರೆ ಏನಕ್ಕೆ ಎಡು ಬಿದ್ದೆ ತಿರುಗಿ ನೋಡ್ತೀವಿ, ಅದನ್ನ ನಾವು ಸರಿ ಮಾಡ್ಕೊಂಡು ಮುಂದೆ ನಡೀತೀವಿ ತಾನೆ. ಇಷ್ಟೇ ಜೀವನ. ಯಾವತ್ತು ಹರ್ಟ್ ಮಾಡಬೇಡಿ. ಪೇರೆಂಟ್ಸ್ಗೆ ನೋವು ಖಂಡಿತ ಇಲ್ಲ ರೀ. ಅವಳಿಗೆ ನೋವಾಗುತ್ತೆ ಅಂತ ನಮ್ಗೆ ನೋವಾಗುತ್ತೆ ಹೊರತು ಅವಳಿಗೆ ಸೇವೆ ಮಾಡಬೇಕು, ಖರ್ಚಾಗುತ್ತೆ ಅಂತ ನಾವು ಏನೂ ಯೋಚನೆ ಮಾಡ್ತಿಲ್ಲ. ಸಂತೋಷವಾಗಿ ನಾವು ಅವಳಿಗೆ ನೋಡ್ಕೊತಾ ಇದ್ದೀವಿ. ಯಾಕೆ ಅವಳಿಗಿರೋ ನೋವಲ್ಲಿ ಮತ್ತೆ ನೀವುಗಳು ನೋವು ಕೊಡಬೇಡಿ. ಫೋನ್ ಮೆಸೇಜ್ಗಳು ಕೂಡ ಮಾಡಬೇಡಿ, ಪರ್ಸ್ನಲ್ ಆಗು ಮಾಡಬೇಡಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇದನ್ನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಗೆಟಿವ್ ಆಗಿ ನೀವು ಸ್ಪ್ರೆಡ್ ಮಾಡಬೇಡಿ. ಅವಳಿಗೆ ಮಾನಸಿಕವಾಗಿ ಒಂಟಿಯಾಗಿರ್ತಾಳೆ. ಇವಾಗಂತೂ ನಾವು ಯಾವಾಗಲೂ ಅವಳ ಜೊತೆಗಿರ್ತೀವಿ, ಅವಳಿಗೆ ಧೈರ್ಯ ಕೊಡ್ತಿರ್ತೀವಿ, ನಾವು ಫಿಸಿಕಲಿ ಮೆಂಟಲಿನೂ ಧೈರ್ಯ ಕೊಡ್ತಿರ್ತೀವಿ. ನೀವು ಆ ಥರ ಎಲ್ಲ ಮಾಡಿದಾಗ ಅವಳು ತುಂಬ ಮೈಂಡ್ ವೀಕ್ ಆಗುತ್ತೆ, ಮಾಡಬೇಡಿ. ಅವಳು ಮೆಡಿಸನಲ್ಲಿ ಇರ್ತಾಳೆ, ಅವಳಿಗೆ ಫಿಸಿಯೋಥೆರಪಿ ಇದೆ, ಸ್ಟ್ರಾಂಗ್ ಮಾಡೋದಕ್ಕೆ ಎಲ್ಲ ರೀತಿಯೂ ನಾವು ಮಾಡ್ತಾ ಇದೀವಿ, ಫುಡ್ ಕೊಡ್ತಾ ಇದ್ದೀವಿ, ಅವಳಿಗೆ ನಾವು ತುಂಬಾ ನಗಿಸ್ತೀವಿ. ಮತ್ತ್ಯಾಕೆ ಅಳಿಸ್ತಾ ಇದ್ದೀರಾ? ಅಳಿಸ್ಬೇಡಿ. ನನ್ನ ಮಗಳನ್ನ ಅಳ್ಸೋಕ್ಕೆ ಯಾರೂ ಅಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ನಿಮ್ಮಿಂದ ನಾವು ಮೋಟಿವೇಶನ್ ಆಗ್ತಾ ಇದೀವಿ ಅಂತ ಚಿಕ್ಕ ಚಿಕ್ಕ ಮಕ್ಕಳು ಹೇಳ್ತಾರ್ರಿ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಬಿಟ್ಟು ನೀವು ಮೋಟಿವೇಶನಲ್ಲಿ ನೀವು ಬೈಕರ್ ಆಗಬೇಡಿ. ನಮ್ಮ ಫ್ಯಾಮಿಲಿ ಏನ್ರಿ ಅದು, ಅವಳು ಬೈಕರ್ ಆಗೇ ಆಗಿರ್ತಾಳೆ, ಮುಂದಕ್ಕೆ ನಡೆದೇ ನಡೀತಾಳೆ, ಅವಳು ಮತ್ತೆ ವರ್ಲ್ಡ್ ಟೂರ್ ಮಾಡೇ ಮಾಡಿಸ್ತೀವಿ. ಇದೇ ನಮ್ಮ ಚಾಲೆಂಜ್. ನೀವು ಹೇಳಿರೋರ ಮುಂದೆ ನಾವು ಇದೇ ಚಾಲೆಂಜ್ ತಗೊಳ್ತೀನಿ. ನನ್ನ ಮಗಳು ಬೈಕರಾಗೇ ಇರ್ತಾಳೆ, ಇನ್ಫ್ಲೂಯೆನ್ಸರ್ ಆಗೇ ಇರ್ತಾಳೆ. ಅವಳ ಲೈಫ್ ಅವಳು ಎಂಜಾಯ್ ಮಾಡ್ಕೊಂಡು ನಗ್ನಗ್ತಾ ಇರಬೇಕು, ಅಷ್ಟೇ ನಮಗೆ ಬೇಕಾಗಿರೋದು.
ಮದುವೆ ಮಾಡ್ಕೊಂಡು ಹೋಗ್ಬಿಡು, ನಿಮ್ಮ ಅಪ್ಪ ಅಮ್ಮಂಗೆ ತೊಂದರೆ ಆಗ್ತಿದೆ ಅಮ್ಮ.
<laughs> ಮದುವೆ ಮಾಡ್ಕೊಂಡು ಹೋದ್ರೆ, ಒಂದು ನಿಮಿಷ, ಮದುವೆ ಮಾಡ್ಕೊಂಡು ಇಷ್ಟು ನೋವಲ್ಲಿ ಯಾವನ್ರಿ ಹುಡುಗ ಕೊಡ್ತಾನೆ?
ಲಿಟ್ರಲಿ ನನಗೆ
ಆಯ್ತು, ನಾನು ಆ ಹುಡುಗನ ಅತ್ತೆ ಮಾವ ಇಲ್ದಿರೋ ಹುಡುಗನ ಕರ್ಕೊಂಬಂದು ಒಂದಿಷ್ಟು ಕೋಟಿ ಇರೋನ ಮದುವೆ ಮಾಡ್ಕೊಂಡ್ರೆ ಯಾವನ್ರಿ ಬರ್ತಾನೆ? ಸೇವೆ ಮಾಡಬೇಕು, ಅತ್ತೆ ಮಾವನ್ ತಿಗ ತೊಳಿಬೇಕು ಅಂತಾನೆ ಹೇಳ್ತಾರೆ. ಓ, ನನ್ನ ಮಗನ ಇಷ್ಟು ಉದ್ದ ಮಾಡಿದೀವಿ, ಸೊಸೆ ಬಂದು ನಾನು ಹಾಕು ಊಟ ಹಾಕು, ಲೈಫ್ ಟೈಮ್ ತಿಗ ಬಗ್ಸಿ ಕೆಲಸ ಮಾಡಿಸ್ತಾರೆ. ಸೊಸೆನ ಮಗಳಂತ ನೋಡೋದಕ್ಕೆ ವರ್ಲ್ಡಲ್ಲಿ ನಾನು ಎಲ್ಲೂ ನೋಡಿಲ್ಲ, ನೋಡಿಲ್ಲ, ಕೇಳಿಲ್ಲ. ಯಾವುದೋ ಒಂದು ಈ ಸಲ ಯಾವುದೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಬ್ರು ಹೇಳಿದ್ರು, ನಮ್ಮ ಅತ್ತೆನ ಈ ಸಲ ಬರ್ಡೇಗಿಲ್ಲ ನಾನು ಅಷ್ಟು ಸಫರ್ ಮಾಡಿಬಿಟ್ಟೆ ನಾನು ಅಂತ. ಅತ್ತೆ ಇಲ್ಲ ಅಂದ್ರೆ ಅಮ್ಮನ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ಹ್ಯಾಟ್ಸ್ ಆಫ್. ಕೆಲವೊಂದು ಕೋಟಿಗೊಬ್ರು ರೀ ಅಂತವ್ರು. ಎಲ್ಲ ಅತ್ತೆ ಸೊಸೆಯರು, ಸೊಸೆ ಅತ್ತೆ ಅವ್ರವ್ರ ಕ್ಯಾರೆಕ್ಟರ್ನ ತೋರಿಸೇ ಬಿಡ್ತಾರೆ. ನಮಗೆ ಮದುವೆ ಅನ್ನೋ ವಿಷಯದಲ್ಲಿ ದಯವಿಟ್ಟು ಹೇಳ್ಬೇಡಿ, ನನಗೆ ಮದುವೆ ಮಾಡೋಕ್ಕೆ ಇಷ್ಟನೇ ಇಲ್ಲ ರೀ. ನಮಗೆ ಇಷ್ಟ ಇಲ್ಲ, ನಮಗೆ ಲೈಫ್ ಸಾಕಾಗಿದೆ.
ಆಮೇಲೆ ನೀವೇನಕ್ಕೆ ಮದುವೆ ಆದ್ರಿ ಅಂತ ಕೇಳಬೇಡಿ. ನಮಗೆ ಆ ಕಾಲ ಆ ಥರ ಇತ್ತು, ನಮಗೆ ಇಂಡಿವಿಜುವಲ್ ಆಗಿ ಬದುಕಕ್ಕೆ ಬರಲ್ಲ. ಒಬ್ಬ ಮನೇಲಿ ಗಂಡಸು ದುಡಿತಾನೆ ಅಂದ್ರೆ 5 ಜನ ದುಡಿಬೇಕು ಮನೆ ಒಳಗಡೆ, ಆ ಥರ. ಇವಾಗ ಹಂಗಲ್ಲ, 5 ಜನನೂ ಮನೇಲಿ ಎಲ್ಲರೂ ದುಡಿತಾರೆ. ಇಂಡಿವಿಜುವಲ್ ಆಗಿ ಯೋಚನೆ ಮಾಡೋದಕ್ಕೆ ಎಲ್ಲ ಥರ ಸ್ವಾತಂತ್ರ್ಯ ಇದೆ ಇವಾಗ. ಅವ್ರು ಅರ್ನ್ ಮಾಡ್ತಾರೆ, ಅವ್ರ ಲೈಫ್ ಮಾಡ್ತಾರೆ. ದಯವಿಟ್ಟು ನೀವುಗಳಿಗೆ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ಮಾಡಲೇಬೇಡಿ, ವಿಡಿಯೋನು ಕೂಡ ನೋಡಬೇಡಿ. ನಮ್ಗೇನೂ ಬೇಜಾರಿಲ್ಲ, ಒಂದು ತುಂಬ ನೋವು ಕೊಡಬೇಡಿ ನನ್ನ ಮಗಳಿಗೆ. ಅವಳು ಬೈಕರಾಗಿ ಉಳಿತಾಳೆ, ಅವಳು ಆಯ್ತಾ, ಅವಳು ಸಾವು ಬೈಕಲ್ಲೇ ಆಗುತ್ತೆ ಅಂದ್ರೆ ಆಗಲಿ ಬಿಡಿ, ಪರವಾಗಿಲ್ಲ, ಆಗಲಿ ಬಿಡಿ. ಯಾರ್ಯಾರಿಗೆ ಏನೇನು ಹಣೆ ಬರ, ಯಾರ್ಯಾರು ಏನೇನು ಆಸೆ ಅದರಲ್ಲೇ ಸಾಯೋದು, ಪರವಾಗಿಲ್ಲ. ನನ್ನ ಮಗಳು ಸಾವು ಗೆದ್ದಿದ್ದಾಳೆ ಅಂದರೆ ಅದರಿಂದ ಅವಳಿಗೆ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡೋಣ. ಯಾರ್ಯಾರು ಎಷ್ಟೆಷ್ಟು ದಿನ ಬದುಕಿರ್ತಾರೆ ಭೂಮಿ ಮೇಲೆ, ಯಾಕೆ ಈ ಥರ ಎಲ್ಲ ನೀವು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ನೀವು ಎತ್ತಿರೋರ್ ಥರ ನಿಮ್ಮ ಮಕ್ಳು ಬೇಡ ಅಂದ್ರೆ ನೀವು ಏನಾರು ಒಂದು ನಾಲ್ಕು ಗೋಡೆ ಒಳಗಡೆ ಇರೋ ಕೆಲಸನೇ ಮಾಡಿಸಿ ಜೀವನದಲ್ಲಿ. ದಯವಿಟ್ಟು ನೆಗೆಟಿವ್ ಸ್ಪ್ರೆಡ್ ಮಾಡೋದು, ಮೇಲ್ಗಳು ಮಾಡೋದು, ನನ್ನ ಮಕ್ಳಿಗೆ ಹಿಂಗಾಗುತ್ತೆ ಬೇಡ ದಯವಿಟ್ಟು. ಯಾರೋ ನೆಗೆಟಿವ್ ಕಮೆಂಟ್ ಮಾಡಿದ್ರು ಅಂತ ಕಣ್ಣೀರು ಸುರಿಸ್ತೀಯಲ್ಲೇ, ನೋವಾದ ಕಣ್ಣೀರು ಸುರಿಸು, ನಿನ್ನ ನೋವು ನಿನಗೆ ಗೊತ್ತಾಗುತ್ತೆ. ನೆಗೆಟಿವ್ ಮಾಡಿದ್ರು ಅಂತ ಯಾಕೆ ಕಣ್ಣೀರು ವೇಸ್ಟ್ ಮಾಡ್ತೀಯಾ? ನೀನು ಎನರ್ಜಿ ನಕ್ಕದಾಗ ನಮ್ಮ ಆಯುಸ್ ಜಾಸ್ತಿ ಅಂತೆ, ಹತ್ತಿರ ಆಯುಸ್ ಕಡಿಮೆ ಅಂತೆ. ನೀನ್ಯಾಕೆ ಯಾರೋ ಹೇಳೋ ನೆಗೆಟಿವ್ಗೆ ಆಯುಸ್ ಕಡಿಮೆ ಮಾಡ್ಕೊಂಡು ಎನರ್ಜಿ ಲಾಸ್ ಮಾಡ್ಕೊಂತೀಯ? ಬುದ್ಧಿ ಇಲ್ವಾ ನಿನಗೆ?
ತುಂಬ ನೋವು ಮಾಡ್ತಾರೆ ನನಗೆ. ಹೇಳ್ಕೊಳ್ಳೋಕ್ಕೆ ನೀನು ಒಬ್ಬಳೇ ಇರೋದು, ಅಪ್ಪ ಇರೋದಷ್ಟೇ. ನಾನು ಅದಕ್ಕೆ ಹೇಳ್ಕೊತೀನಿ.
ಹೌದು, ನಾವು ಇರೋದೇ ಪ್ರಪಂಚ ಇಷ್ಟು, ಜೊತೆಗೆ ನಾವು ಮೂಕ ಪ್ರಾಣಿಗಳು. ಮಕ್ಳ ಹತ್ರ ಹೇಳ್ಕೊಂಡು ಕಷ್ಟ ಸುಖ ಅವ್ರಿಗೆ ಅರ್ಥ ಆಗುತ್ತೆ ಗೊತ್ತಾ? ಯಾಕೆ ನೆಗೆಟಿವ್ ಎಲ್ಲ ಎನರ್ಜಿ ವೇಸ್ಟ್ ಮಾಡ್ಕೊಂತೀಯ ಲೈಫಲ್ಲಿ? ಈಗ ಆಲ್ರೆಡಿ ನೋವುಗಳನ್ನ ಪಟ್ಬಿಟ್ಟು ಈಗ ಒಂಚೂರು ಪಿಕಪ್ ಆಗ್ತಾ ಇದೆಯಾ, ಚೆನ್ನಾಗಾಗು. ಯಾಕೆ ಎಲ್ಲರಿಗೂ ಅಳೋದು ಬೇಡ, ಇನ್ನು ಯಾವತ್ತೂ ನೀನು ಅಳಬೇಡ. ನಮಗೂ ಹೊತ್ತು ಹೊತ್ತು ಸಾಕಾಗಿದೆ ಪಾಪ, ನಿಂಗೆ ನೋವಾಗ್ತಾ ಇದೆ ಅಂತ. ಇನ್ನು ನಾವೇನು ಅಳಂಗಿಲ್ಲ, ಯಾಕಂದ್ರೆ ನಡೆಯಂಗಾಗ್ಬಿಟ್ಟೆ, ಇಂಡಿವಿಜುವಲ್ ಸ್ನಾನ ಮಾಡ್ತೀಯ, ಟಾಯ್ಲೆಟ್ಗೆ ಹೋಗ್ತೀಯ, ನೀವೇನು ನಾನೇನು ಬೆಡ್ ಪ್ಯಾನ್ ಇಡ್ತಾ ಇದ್ದೀನಿ ನಿನಗೆ? ಆಯಿತು, ಒಂದು ಟೈಮ್ ಇದ್ದೇ ಇರುತ್ತೆ ಎಲ್ಲರಿಗೂ, ಫ್ಯಾಮಿಲಿಗಳಲ್ಲಿ ನೋವು ಅನ್ನೋದಿರುತ್ತೆ. ಇವತ್ತು ಹ್ಯಾಪಿಯಾಗಿದೆಯಾ, ಅವ್ರಿಗೋಸ್ಕರ ಏನಕ್ಕೆ ನೀನು ಹತ್ಕೊಂಡು ಕೂತ್ಕೊಂತೀಯ?
ಮನ್ಸಿಗೆ ಬೇಜಾರಾಗುತ್ತಮ್ಮ. ಇವತ್ತು ನಾವೇ, ಇವಾಗ ನಾನು ಹೇಳೋದು, ಪೇರೆಂಟ್ಸಿಗೆ ವಯಸ್ಸಾಗ್ತಾ ಆಗ್ತಾ ಮಕ್ಳ ಜೊತೆಗಿರ್ತೀವಲ್ವಾ, ಮಾಡೇ ಮಾಡ್ತೀವಿ ನಾವು ಬಿಟ್ಟೋಗ್ತೀವ?
ನಾವೇ ಬಿದ್ದೋದ್ರೆ ನೀನು ಮಾಡ್ದೆ ಹೊರಟೋಗ್ಬಿಡ್ತೀಯಾ? ಮದುವೆ ಆಗಿದ್ರೆ ನೋಡು, ನೀವು ಒಂದು ಕೇಸ್, ಇವಾಗ ಗಂಡ ಹೆಂಡ್ತಿ ಇರ್ತೀವಿ, ನೀನು ಈಗ ಮದುವೆ ಆಗಿಲ್ಲ, ಮನೇಲಿದೆಯಾ. ಇವಾಗ ಆಮೇಲೆ ನಾವೇ ನಮ್ಮ ಅಪ್ಪ ಅಮ್ಮನಿಗೆ ಏನಾರಾದ್ರೆ ನೀನು ಮಾಡ್ದೇನೆ ಎಲ್ಲಾರು ಓಡೋಗ್ಬಿಡ್ತೀಯ, ಫ್ರೆಂಡ್ ಮನೆಗಳಿಗೆ ಹೋಗಿ ಕೂತ್ಕೊಂಡ್ಬಿಡ್ತೀಯ. ಮದುವೆ ಆಗಿದ್ರೆ ನನ್ನ ಗಂಡ ಕಳಿಸ್ತಾನೆ, ಅವ್ನ ಪರ್ಮಿಷನ್ ಕೇಳಬೇಕಾಗಿತ್ತು, ಅವ್ರ ಅತ್ತೆ ಮಾವನ ಪರ್ಮಿಷನ್ ಕೇಳಬೇಕಾಗಿತ್ತು, ನಮ್ಮ ಅಮ್ಮನ ತಿಗ ತೊಳಿಬೇಕು ಬಿಡ್ತೀರಾ ಅಂತ. ಏನಿಲ್ವಲ್ಲ, ನೀನು ಮಾಡ್ದೇ ಇರ್ತೀಯ ಅಂತ ಮಗಳು ನಾನು ಸಾಕಿಲ್ಲ. ಹುಲಿ ಹೊಟ್ಟೆಲಿ ಹುಲಿನೇ ಉಡೋದು ಯಾವತ್ತೂ ಅಷ್ಟೇ, ಇಲಿ ಉಡಲ್ಲ. ಅಪ್ಪ ಏನಂತ ಗೊತ್ತಾ, ಈ ಬೈಕ್ ಜೊತೆಗೆ ಇನ್ನೊಂದು ಬೈಕು ಅವಳಿಗೆ ಗಿಫ್ಟ್ ಮಾಡೋಣ ಅಂತ ಇದ್ದಾರೆ. ಅವ್ರಿಗೆ ಎಷ್ಟು ಪಾಸಿಟಿವ್ ಎನರ್ಜಿ ಅಂದರೆ ಪಾಪ ಮೀಡಿಯಾಗಳ ಮುಂದೆ ಬಂದು ಹೇಳ್ಕೊಳ್ಳೋದು ಭಯ ಅವ್ರಿಗೆ. ನಮ್ಗೆ ಹೇಳ್ತಾ ಇರ್ತಾರೆ, ಅವಳಿಗೆ ಒಂದು ಒಳ್ಳೆ ಗಾಡಿ ಕೊಡ್ಸೋಣ ಪಾಪ, ಈ ಗಾಡಿ ಏನಾರು ಸರಿ ಹೋಗಿಲ್ಲ ಅಂದರೆ ಕೊಡ್ಸೋಣ ಅಂತಾರೆ. ಇನ್ನಿಂತ ಇನ್ನು ನಿಮ್ಗೆ ಎಂಥ ಪೇರೆಂಟ್ಸ್ ಬೇಕ್ರಿ ಅವಳಿಗೆ?
ಖುಷಿಯಾಗುತ್ತೆ ಗೊತ್ತಾ ನಮಗೆ ಹೆಮ್ಮೆ, ನನ್ನ ಮಗಳು ನಮ್ಮ ಆಸೆ ನೆರವೇರಿಸ್ತಾಳೆ. ಅಪ್ಪ ಅಮ್ಮನಿಗೆ ಆಸೆ, ಮಗಳು ನಮ್ಮ ಆಸೆ ನೆರವೇರಿಸ್ತಾಳೆ ಅಂತ. ಅದಕ್ಕಿಂತ ಏನ್ರಿ ಬೇಕು? ನಮ್ಮ ಆಸೆ ಅವಳು ನೆರವೇರಿಸ್ತಾಳೆ, ಅವಳ ಆಸೆ ನಮಗೆ ನೆರವೇರಿಸ್ತಾಳೆ ಅಷ್ಟೇ. ಒಬ್ರಿಗೊಬ್ರಿಗೆ ಇರೋದೇ ಮೂರು ಜನ ಮೂಕ ಪ್ರಾಣಿಗಳ ಜೊತೆ ಎಂಜಾಯ್ ಮಾಡ್ತಿದ್ವಿ. ಅಪ್ಪನೂ ನಿನಗೆ ಸಪೋರ್ಟಿವ್ ಆಗಿದ್ದಾರೆ, ಬೇಗ ಎದ್ದೋಳು ಅಂತ ಎಷ್ಟು ಸಪೋರ್ಟ್ ಮಾಡ್ತಾರೆ ಹೇಳು. ಅವರೇನೋ ಯಾವ ಥರ ನಿಮಗೆ ಫೈನಾನ್ಸ್ ಸ್ಟೇಟಸ್ ನಿಂಗೆ ನಂಗೆ ಹಂಗಿದೆ ಅಂತ ಹೇಳ್ಕೊಂಡಿದ್ದಾರಾ? ನಿಂಗೆ ಇಷ್ಟು ಖರ್ಚು ಮಾಡಿದ್ದೀವಿ ಅಂತ ಹೇಳ್ಕೊಂಡಿದ್ದಾರಾ? ಏನೂ ಇಲ್ಲ. ಇಲ್ಲ ನನಗೇನೋ ನಿನ್ನ ಕಕ್ಕಸ್ ಎತ್ತಬೇಕು, ಹುಚ್ಚೆ ಎತ್ತಬೇಕು, ನಮ್ಮ ಮೈಕೈ ನೋಯ್ತದೆ ಅಂತ ಹೇಳಿದ್ದೀನ? ಏನೂ ಇಲ್ಲ. ಎಂಜಾಯ್ ಮಾಡ್ತಾ ಇರ್ತೀವಿ ನಾವು ಲೈಫ್ನ, ಪ್ರತಿಯೊಂದು ಕ್ಷಣನೂ ಎಂಜಾಯ್ ಮಾಡ್ತೀವಿ. ಇವತ್ತು ನೀನು ನಡೆದ ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಹೇಳ್ಕೊಳಕ್ಕೆ ಆಗಲಿಲ್ಲ. ಅಯ್ಯೋ ಎಷ್ಟು ಚೆನ್ನಾಗಿ ನಡೀತಾ ಇದ್ದಾಳೆ, ನನ್ನ ಅರ್ಧ ಕೆಲಸ ಭಾರ ಕಡಿಮೆ ಆಯಿತು ಅಂತಲ್ಲ, ನೀನು ಎಷ್ಟು ಸ್ಟ್ರಾಂಗಾಗಿ ಎದ್ದಾಳ್ತಾ ಇದೀಯ ಅನ್ನೋದೇ ನಮಗೆ ಖುಷಿ. ನಿನ್ನೆ ಅಪ್ಪನ ಶೋಲ್ಡರ್ ಇಟ್ಕೊಂಡು ಹತ್ತದೆ, ಇವತ್ತು ನಿನಗೆ ಯಾರ ಶೋಲ್ಡರೇ ಬೇಡ, ನೀನೇ ಇಂಡಿವಿಜುವಲ್ ನಿನ್ನ ಕಾಲ ಮೇಲೆ ನೀನೇ ನಿಂತ್ಕೊಂಡು ನಡೆದಲ್ಲ, ಇನ್ನೇನು ಬೇಕು ನಮಗೆ? ನಾಳೆ ನೀನು ಬೈಕ್ ಎತ್ಕೊಂಡು ಓಡಿಸೇ ಓಡಿಸ್ತೀಯ.
ನಾನು ಅಪ್ಪ ಜೊತೆಗೆ ಯಾವಾಗ ಹೇಳು.
ನಮ್ಮ ಜೀವ ಇರೋ ತನಕ ಅಪ್ಪ ಅಮ್ಮ ಆಗಿ ನಿನ್ನ ಜೊತೆಗೆ ಯಾವಾಗಲೂ ಇರ್ತೀವಿ. ನಿನ್ನ ಆಸೆನೇ ನಾವು ನೆರವೇರಿಸ್ತೀವಿ, ನಮ್ಮ ಆಸೆನೂ ನೀನು ನೆರವೇರಿಸು. ನೀನು ಬೈಕರಾಗೇ ಇರಬೇಕು, ಇನ್ಫ್ಲೂಯೆನ್ಸರಾಗೇ ಇರಬೇಕು. ಅಪ್ಪ ಅಮ್ಮ ಆಗಿ ನಾವು ನಿನ್ನ ಜೊತೆ ಯಾವಾಗಲೂ ನಿಂತಿರ್ತೀವಿ. ನಮ್ಮ ಜೀವ ಇರೋ ತನಕ, ಕೊನೆ ಕ್ಷಣದ ತನಕನೂ ನಾವು ಇರ್ತೀವಿ ನಿಮ್ಮ ಜೊತೆಗೆ. ಯಾರು ಕಿವಿ ಮಾತನ್ನು, ನೆಗೆಟಿವ್ ಕಿವಿ ಮಾತುಗಳನ್ನ ಕೇಳಿಸ್ಕೊಳ್ಳೇಬೇಡ, ಸ್ಟ್ರಾಂಗಾಗಿರು ನೀನು.